ಹೊಸನಗರದ ಪ್ರಸಿದ್ಧ ಅಮ್ಮನಘಟ್ಟ ಜಾತ್ರೆಗೆ ತೆರಳುತ್ತಾ ಇದ್ದ ಕಾರೊಂದು ಚಾಲಕನ ನಿಯಂತ್ರಣ ತಪ್ಪಿ ಕೆರೆಗೆ ಹಾರಿದ ಘಟನೆ ರಿಪ್ಪನ್ಪೇಟೆಯಲ್ಲಿ ನಡೆದಿದೆ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ವೇಗವಾಗಿ ಬಂದ ಕಾರು, ಅಲ್ಲಿ ಸಣ್ಣ ತಿರುವಿದೆ, ಸ್ವಲ್ಪವೇ ತಿರುವಿದೆ, ಅಲ್ಲಿ ಚಾಲಕನಿಗೆ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ವೇಗವಾಗಿ ಬಂದಂಥ ಕಾರು ಚಾಲಕನ ನಿಯಂತ್ರಣ ತಪ್ಪಿ ಪಕ್ಕದಲ್ಲೇ ಇದ್ದ ಕೆರೆಗೆ ಹಾರಿ ಪಲ್ಟಿ ಹೊಡೆದಿದೆ. ನೋಡ್ ನೋಡ್ತಿದ್ದಂತೆ ಕಾರು ಕೆರೆಗೆ ಹಾರಿದೆ. ಕೂಡಲೇ ಸ್ಥಳೀಯರು ಚಾಲಕನ ರಕ್ಷಣೆಗೆ ಧಾವಿಸಿದ್ದಾರೆ. ಅಷ್ಟರಲ್ಲಾಗಲೇ ಕಾರು ಚಾಲಕ ಆ ನೀರಲ್ಲಿದ್ದಂಥ ಕಾರಿಂದಲೇ ಹೊರಗೆ ಬಂದು ಸಹಾಯ ಮಾಡಿ ಅಂತ ಹೇಳಿ ಅಲ್ಲಿ ಅಕ್ಕಪಕ್ಕದಲ್ಲಿದ್ದವರಿಗೆ ಕರೆದಿದ್ದಾನೆ. ಕಾರ್ನಲ್ಲಿ ಒಟ್ಟು ಮೂರು ಜನ ಪ್ರಯಾಣ ಮಾಡ್ತಾ ಇದ್ರು. ಆ ಮೂವರ ಪೈಕಿ ಒಬ್ಬ ವೃದ್ಧೆ ಸ್ಥಳದಲ್ಲೇ ಸಾವು ಕಂಡಿದ್ದಾರೆ. ಇನ್ನೊಬ್ಬ ಮಹಿಳೆ ಬದುಕುಳಿದಿದ್ದಾರೆ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಕಾರು ವೇಗವಾಗಿ ಬರ್ತಾ ಇದೆ. ಕಾರು ವೇಗವಾಗಿ ಬಂದು ಸಣ್ಣ ತಿರುವು, ಚಾಲಕನಿಗೆ ನಿಯಂತ್ರಣ ಮಾಡಲಿಕ್ಕಾಗಿಲ್ಲ, ಪಲ್ಟಿಯಾಗಿದೆ. ತಲೆ ಕೆಳಗಾಗಿ ಆ ಕೆರೆಗೆ ಬಿದ್ದಿದೆ. ತಲೆ ಕೆಳಗಾಗಿ ಬಿದ್ದಂಥ ಸಂದರ್ಭದಲ್ಲಿ ಕಾರಿನ ಡೋರ್ ತೆಗೆದು ಹೊರಗೆ ಬರೋದು ಸ್ವಲ್ಪ ಕಷ್ಟದ ಕೆಲಸ. ಆದರೂ ಸಹ ಚಾಲಕ ಹೊರಗೆ ಬಂದಿದ್ದಾನೆ. ಅಲ್ಲಿದ್ದಂಥ ಸಾರ್ವಜನಿಕರಿಗೆ ರಕ್ಷಣೆಗೆ ಕರೆದಿದ್ದಾನೆ. ಅಲ್ಲಿ ಸುತ್ತಮುತ್ತ ಇದ್ದಂಥ ಜನ ರಕ್ಷಣೆಗೆ ಅಲ್ಲಿಗೆ ಬಂದಿದ್ದಾರೆ. ಓಡ್ತಾ ಇರೋದನ್ನು ನೋಡ್ತೀರಿ. ಸಾರ್ವಜನಿಕರು ಅವರ ರಕ್ಷಣೆಗೆ ಹೋಗ್ತಾ ಇರೋದನ್ನು ಸಹ ನೋಡ್ತೀರಿ ನೀವು.
ಆಗ ಒಬ್ಬ ವೃದ್ಧೆ ಸಾವು ಕಂಡಿದ್ದಾರೆ, ಇನ್ನೊಬ್ಬ ಮಹಿಳೆ ಇನ್ನೊಬ್ಬ ಮಹಿಳೆ ಅವರ ಜೀವ ಉಳಿದಿದೆ. ಸಾರ್ವಜನಿಕರು ಓಡ್ತಾ ಇದ್ದಾರೆ ನೆರವು ಕೊಡಬೇಕು ಅಂತೇಳಿ. ಅಪಘಾತವಾದ ಸ್ಥಳಕ್ಕೆ ಆ ಕಾರು ಪಲ್ಟಿಯಾದ ಜಾಗಕ್ಕೆ ಹೋಗ್ತಾ ಇದ್ದಾರೆ. ಅತಿ ವೇಗವೇ ದುರಂತಕ್ಕೆ ಕಾರಣ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ತನಿಖೆಯ ನಂತರ ಸಂಪೂರ್ಣ ಮಾಹಿತಿ ಗೊತ್ತಾಗಬೇಕಾಗಿದೆ. ಸಣ್ಣ ತಿರುವು ಸ್ವಲ್ಪ ನಿಧಾನವಾಗಿ ಬಂದಿದ್ರೆ ಬಹುಶಃ ಆ ರಸ್ತೆಯಲ್ಲಿ ಬಹಳ ಸರಾಗವಾಗಿ ಮುಂದೆ ಸಾಗುವುದಾಗಿತ್ತು. ಆದರೆ ವೇಗವಾಗಿ ಬಂದಂಥ ಕಾರು ಪಲ್ಟಿಯಾಗಿ ಕೆರೆಗೆ ಬಿದ್ದಿದೆ.